ಎಲ್ಲ ಮಾಧ್ಯಮ ಮಿತ್ರ ಮಿತ್ರರಿಗೂ ನಮಸ್ಕಾರ. ನನಗೆ ಈ ಈ Dharmam ಚಿತ್ರದಲ್ಲಿ ನಾನು ಕರಿಮುತ್ತು ಆ, ಪಾತ್ರವನ್ನ ಮಾಡಿದ್ದೇನೆ. ನನಗೆ ಈ ಸಿನಿಮಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಯಾ- ಯಾರೇ ಆಗ್ಲಿ ಹೊಸ ಹೀರೋ ಬಂದಾಗ ಮಾಸ್ ಕಂಟೆಂಟ್ ಸಿಗೋದು ತುಂಬಾ ಕಷ್ಟ. ಸೊ ಸಾರು ನನ್ನನ್ನ ಇಲ್ಲ ನೀವು ಇದೇ ತರ ಮಾಡ್ಬೇಕು ಅಂತೇಳಿ ನನ್ನನ್ನ ತೋರಿಸಿದ್ರಲ್ಲ, ಸೊ ನಮ್ಗೆ ತುಂಬಾ ಖುಷಿ ಇದೆ ನಾಗ Nagamukha ಸರ್ ಮೇಲೆ. ಆ, ವಿಭಿನ್ನವಾದ ಪಾತ್ರ. ಫಸ್ಟ್ ಹಾಫ್ ಅಲ್ಲಿ ಬೇರೆ ತರ ಇರ್ತೀನಿ, ಸೊ ಹೋಗ್ತಾ ಬೇರೆ ತರ ಆಗುತ್ತೆ. ಆ, ನನ್ನ ಜೀವನದ ಪ್ರಮುಖ ಮುಖ್ಯ ಸಿನಿಮಾ ಇದು. ಸೊ ಇದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ನಿರ್ಮಾಪಕರು, ನನ್ನ ತಂಡ, ನನ್ನದೊಂದು ಮಿನಿ ತಂಡ ಇದೆ. ಸೊ ಅವ್ರಿಗೆ ಆ, ಎಲ್ರಿಗೂ ಆ, ಧನ್ಯವಾದಗಳನ್ನ ತಿಳಿಸ್ತೇನೆ. ಎಲ್ರು ಡಿಸೆಂಬರ್ ಐದನೇ ತಾರೀಕು ಥಿಯೇಟರ್ ಅಲ್ಲಿ ಸಿನಿಮಾ ಬರ್ತಿದೆ, ಎಲ್ರು ಬಂದು ಥಿಯೇಟರ್ ನಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you sir. Acting ನಾನು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಓದ ಕಲೀಲಿಕ್ಕೆ ಹೋಗಿದ್ದೆ. ಸೊ ಆಕ್ಟಿಂಗ್ ಅನ್ನೋದನ್ನ ನಾನು ಇದು ಮಾಡಿಲ್ಲ. ಸೊ ನಾವು ಮತ್ತೆ ನಿರ್ದೇಶಕರು ಹದಿಮೂರು ವರ್ಷದ ಸ್ನೇಹಿತರು. ಸೊ ನಮ್ದು ಜರ್ನಿ ತುಂಬಾ ದೊಡ್ಡದಿದೆ. ಸೊ ಅಲ್ಲಿಂದ ನಾವು ಒಟ್ಟಿಗೆ ಬಂದಿದ್ದು. ಸೊ ಸಿನಿಮಾ ಅಲ್ಲಿಂದನೂ ಇದೇ ಕೆಲಸದಲ್ಲೇ ಇದ್ವಿ. ಸೊ ನಾವು ಒಂದು ಸಿನಿಮಾ ಮಾಡ್ಬೇಕು ಅಂತೇಳಿ ಅವಾಗ್ಲಿಂದನೂ ಪ್ರಯತ್ನಗಳಿತ್ತು. ಸೊ ಹಂಗಾಗಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ. ಆ, ಎಲ್ಲೋ ಸಿನಿಮಾದಲ್ಲಿ ನೀವು ನೋಡಿದ್ರೆ ಎಲ್ಲೂನು ಆ, ನಿಮ್ಗೆ ಆ, ಇದು ಅಲ್ಲಿತ್ತು ಇಲ್ಲಿತ್ತು ಈ ಸಿನಿಮಾದಲ್ಲಿ ಮಾಡಿ ಆ ಥರ ಯಾವುದೇ ರೀತಿ ಸಿಗೋದಿಲ್ಲ. ಒಂದು ಹ್ಯೂಜ್ ಸಿನಿಮಾ, ಕಲ್ಟ್ ಸಿನಿಮಾ. ನಿಮ್ಗೆ ಕೂತ್ಕೊಂಡಾಗ ಫಸ್ಟ್ ಎಲ್ಲಿ ಕೂತ್ಕೊಂಡಾಗ ನೀವು ನೋಡ್ತೀರಾ ಸ್ಕ್ರೀನ್ ಆನ್ ಸ್ಕ್ರೀನ್ ಎಂಡ್ವರೆಗೂ ನೀವು ಚೇಂಜಸ್ ಆಗೋದಿಲ್ಲ. ಸೊ ಅಂತ ಒಂದು ಸಿನಿಮಾ ಮಾಡಿದೀವಿ. ಆ, ಈ ಸಿನಿಮಾಕ್ಕೆ ನನಗೆ ಆ, ಪಾತ್ರವನ್ನು ಕೊಟ್ಟಂತ ನಮ್ಮ ನಿರ್ದೇಶಕ ಸರ್ಗೆ thank you so much. ಇವ್ರಿಗೂ ನಿರ್ಮಾಪಕರಿಗೂ thank you. ಆಮೇಲೆ ಹೆಚ್ಚಾಗಿ ನಮ್ಮ ಅಶೋಕ್ ಸರ್ ಇದ್ದಾರೆ, ಸೊ ಅವ್ರಿಗೂ ನಾನು thanks ಹೇಳ್ಬೇಕು. ಮೇಡಮ್ ಆಕ್ಚುಲಿ ರಿಹರ್ಸಲ್ ಅಲ್ಲಿ ಸ್ವಲ್ಪ ಅವರು ಭಯ ಪಟ್ಟಿದ್ರು, ಸಾರ್ ಮಾಡ್ತಾರ, ಆಮೇಲೆ ಗೊತ್ತಾಯ್ತು ಮೇಡಮ್ಗೆ ಮಾಡ್ತಾರೆ ಅಂತ ಹೇಳಿ. ಆ, ಯಾಕಂದ್ರೆ ನಾನು ಹೊಸಬ, ಯಾಕಂದ್ರೆ ಆಲ್ರೆಡಿ ಅವರು ಸಿನಿಮಾ ಮಾಡಿದ್ರು. ಆ, ನಾನು ಹೊಸಬ ಆಗಿರೋದ್ರಿಂದ ಒಂದ್ ಸ್ವಲ್ಪ ನನ್ಗೂ ಭಯ ಆಯ್ತು, ಸೀನಿಯರ್ ಜೊತೆ ಹೆಂಗೆ ಇಂಟ್ರಾಕ್ಟ್ ಆಗೋದು ಅಂತ ಹೇಳಿ. ಸೊ ಮೇಡಮ್ ಆಮೇಲೆ ತುಂಬಾ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳಿ ಚೇಂಜಸ್ ಮಾಡಿದ್ರು. ಸೊ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Thank you so much.